ಶಿವಶಂಕರ್ ಸರ್ ಅವರು ನನ್ಗೆ ನಿನ್ ಕ್ಯಾರೆಕ್ಟರ್ ಚಲೋ ಇಲ್ಲ, ನೀ ದುಡ್ಡಿಗಾಗಿನೇ ನೀ ಮಾಡ್ಲಕತ್ತೀದಿ, ನೀ ಎಷ್ಟು ಮಂದಿ ಹಿಂಗೆ ಜನರಿಗೆ ಇದು ಮೋಸ ಮಾಡಿದಿ ಅಂತ ಅಂದ್ಬಿಟ್ಟು ನನ್ಗೆ ಏಕವಚನಲ್ಲಿ ಹೆಂಗ್ ಬೇಕ್ ಹಂಗ್ ಬೈದ್ಬಿಟ್ಟು ಪೊಲೀಸ್ ಸ್ಟೇಷನ್ ದಿಂದ ಆಚೆನೆ ಕಳ್ಸಿದ್ರು. ನಾನು ಗುಲ್ಬರ್ಗ SP ಸರ್ಗೆ ನಾನು ಕೇಳಿಕೊಳ್ಳುತ್ತೇನೆ, ನನಗೆ ನ್ಯಾಯ ಕೊಡಿಸ್ಬೇಕಂತ ಅಂದು.
ಈಗ ನಿಮಗ ಮೋಸ ಮಾಡಿದಾರ ಅಂತ ಹೇಳ್ತಾ ಇದ್ರಲ್ಲ, ಆ ವ್ಯಕ್ತಿ ಯಾವ ಊರು ಮತ್ತೆ ಎಲ್ಲಿರ್ತಾರ?
ಹಾ ಸರ್. ಸರ್, ನಮ್ಮೂರಿಂದ 1 ಕಿಲೋಮೀಟರ್ ನಿಂಗದಳಿ ಅಂತೇಳಿ. ಅವರು ಅಡ್ಡ ಹೆಸರು ಬಂದ್ಬಿಟ್ಟು ಮುತ್ತಣ್ಣ, ಅವ್ರ ತಂದೆ ಹೆಸರು ಮುತ್ತಣ್ಣ ಅಂತೇಳಿ, ಮಗನ ಹೆಸರು ವಿಜಯಕುಮಾರ್ ಪಾಟೀಲ್ ಅಂತ ಬರುತ್ತೆ ಸರ್.
ಏನ್ ಕೆಲಸ ಮಾಡ್ತಾರೆ ಅವರು?
ಸರ್, ಅವರು ಅಧ್ಯಕ್ಷ ಅಂದ್ರೆ ಊರ್ ಸರ್ಪಂಚ್ ಇರೋದು ಸರ್ ಅವರು.
ಯಾವ ಊರು?
ನಿಂಗದಳಿ ಸರ್.
ಯಾವ ತಾಲೂಕು?
ಆಳಂದ್ ತಾಲೂಕ ಬರುತ್ತೆ ಸರ್.
ನೀವು ಕಂಪ್ಲೀಟ್ ಯಾವ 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 ಪೊಲೀಸ್ ಸ್ಟೇಷನ್ ಕೊಟ್ಟಿರಿ? ಕಲಬುರಗಿಯಲ್ಲಿ ಕೊಟ್ಟಿರೋ ಅಥವಾ ಆಳಂದಲ್ಲಿ ಕೊಟ್ಟಿರೋ?
ಇಲ್ಲ ಸರ್, ನಾನು ಕಲಬುರಗಿ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದೆ ಸರ್ ನಾನು.
ಯಾರಿದ್ರು ಅಲ್ಲಿ ಸರ್ಕಲ್?
ಶಿವಶಂಕರ್ ಸಾವು ಅಂತ ಅಂದು ಅವ್ರಿದ್ರು ಸರ್.
ಏನ್ ಹೇಳಿದ್ರು ನಿಮ್ಗೆ?
ಅವ್ರ ಏನ್ ಅಂದಿದ್ದಾರೆ ಅಂದ್ರೆ ಸರ್, ಎಲ್ಲಾರು
ನೀವು ಏನು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ರಿ?
ನನಗೆ ಮೋಸ ಮಾಡಿ ಎಲ್ಲ ನನ್ಗೆ ದೈಹಿಕ ಮಾನಸಿಕ ಎಲ್ಲಾನು ಸಂಬಂಧ ಇಟ್ಟುಕೊಂಡು ಇವಾಗೆಲ್ಲ ಬಳಸಿ ನನ್ನನ್ನ ಬಿಡ್ತಾ ಇದ್ದಾರೆ ಅವರು. ನನಗೆ ಮೋಸ ಆಗಿದೆ, ನನಗೆ ನ್ಯಾಯ ಕೊಡಿಸ್ಬೇಕಂದು ನಾನು ಕೇಳ್ಕೊಳಕ್ ಹೋದೆ ಸರ್. ಅವ್ರಂದ್ರು ಎಲ್ಲರಿಗೂ ಕರೆಸ್ಬಿಟ್ಟು ಪಂಚಾಯತಿ ಮಾಡಿಸ್ಬಿಟ್ಟು ಅವರು ದುಡ್ಡಿನ ವಿಷಯವಾಗಿ ನನ್ ಜೊತೆ ಮಾತಾಡಿದ್ರು ಸರ್. ನನ್ಗೆ ಯಾವ್ದು ದುಡ್ಡು ಬೇಡ, ನನ್ಗೆ ಅವ್ನ್ ಮದ್ವೆ ಮಾಡ್ಕೋತೀನಿ ಅಂದು ಸುಳ್ಳು ಹೇಳಿ ಮೋಸ ಮಾಡಿದ, ನನ್ಗೆ ಅವ್ರ ಜೊತೆ ಮದ್ವೆ ಮಾಡಿಸ್ಕೊಡು ಅಂತ ನಾನ್ ಕೇಳ್ದೆ ಸರ್ ಅವರಿಗೆ. ಅವ್ರು ಶಿವಶಂಕರ್ ಸರ್ ಅತ್ತೆ ಅಂದ್ರು, ಇಲ್ಲ ನಾನ್ ಮದ್ವೆ ಮಾಡಿಸ್ಕೊಡ್ತೀನಮ್ಮ, ನಿನ್ ಪೈಲಾ ಗಂಡನ್ ಡೈವರ್ಸ್ ತಗೊಂಬಂದ್ಮ್ಯಾಕ ಅವಾಗ ನಾನ್ ಮದ್ವೆ ಮಾಡಿಸ್ಕೊಡ್ತೀನಂತೆ ಅಂದಾಗ ಅವಾಗ ನಾನು ನಮ್ಮಮ್ಮ ಎಲ್ಲರೂ ಹೋಗ್ಬಿಟ್ರು, ಅವ್ರುನು ಹೋದ್ರು ಸರ್. ಮತ್ತ ಅವ್ರ ಪೊಲೀಸರ ನಡುವೆ ಮತ್ತೆ ವಿಜಯಕುಮಾರ್ ಪಾಟೀಲ್ ನಡುವೆ ಏನಾಯ್ತು ಸಂಬಂಧ ಅದು ನನ್ಗೆ ಗೊತ್ತಿಲ್ಲ ಸರ್.
ಈಗ ಮದ್ವೆಗೆ ನೀವು ಡೈವರ್ಸ್ ಕೊಡ್ಲಿಕ್ಕೆ ಹೋದ್ರಿ, ಮತ್ತ ಅವಾಗ ವಿಜಯ್ ಕುಮಾರ್ ನಿಮ್ಗೆ ಫೋನ್ ಏನ್ ಮಾಡಿದ್ರು?
ಹಾ, ಫೋನ್ ಮಾಡಿದ್ರು ಸರ್.
ಏನಂದ್ರು ಅವಾಗ?
ಫೋನ್ ಮಾಡ್ಬಿಟ್ಟು ನಾನು ಮದ್ವೆ ಮಾಡ್ಕೊಳ್ಳಲ್ಲ ನಿನಗ, ಮದ್ವೆ ಮಾಡ್ಕೊಂಡ್ರು ನಿನ್ನ ಹತ್ರ ಸರಿಯಾಗಿ ಸಂಸಾರ ಮಾಡಲ್ಲ, ಚೆನ್ನಾಗಿರಲ್ಲ ನಿನ್ ಜೊತೆ ಅತ್ತೆ ಅಂದ್ಬಿಟ್ಟು ನನಗೆ ಇದು ಮಾಡಿದ್ರು ಸರ್.
ಅವಾಗ ಏನ್ ಮಾಡಿದ್ರು?
ನಾನು ಮತ್ತೆ ರಿಟರ್ನ್ ಅದೇ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟು ಶಿವಶಂಕರ್ ಸಾವುಗೆ ಸರ್ ಮೀಟ್ ಮಾಡಿದೆ ಸರ್. ನಾನು ಮೀಟ್ ಮಾಡಿದೆ ಸರ್, ಅವ್ರು ಹಿಂಗ್ ಅಂತ ಇದಾರೆ ಸರ್ ಅಂತ ಅಂದಾಗ, ಇಲ್ಲಮ್ಮ ಈಗ ಪದೇ ಪದೇ ಕರ್ಸಕ್ ಆಗಲ್ಲ ಅವ್ರಿಗೆಲ್ಲ, ಇದು ಪದೇ ಪದೇ ಕರ್ಸಕ್ ಆಗಲ್ಲ, ನೀವ್ ಏನಿದೆ ಪದೇ ಪದೇ ಪೊಲೀಸ್ ಸ್ಟೇಷನ್ ಬರ್ತಾ ಇದೆ, ಇದು ನಿಮ್ಮ ಅಪ್ಪಂದೇನ್ ಪೊಲೀಸ್ ಸ್ಟೇಷನ್ ಅಂದು ಏಕವಚನಲ್ಲಿ ಹೆಂಗ್ ಬೇಕ್ ಹಂಗ್ ಬೈದ್ಬಿಟ್ಟು ಕಳ್ಸಿದ್ದಾರೆ ಸರ್. ಅಲ್ಲಿ ಮಹಿಳಾ ಪೊಲೀಸರಿಗೂ ಬೈದಿದ್ದಾರೆ ಸರ್. ಒಂದೇ ಅಂಜಲಿ ಗೇಟ್ ಒಳಗಡೆ ಕರ್ಕೊಂಡ್ರಂದ್ರೆ ನಿಮಗೂ ಹೊರಗ್ ಹಾಕ್ತೀನಂತೆ ಅಂದ್ಬಿಟ್ಟು ಲೇಡೀಸ್ ಎಲ್ಲರಿಗೂ ಬೈದಿದ್ದಾರೆ ಸರ್.
ಯಾರಂದ್ರಿ ಈ ಮಾತು?
ಹಾ ಸರ್.
ಯಾರಂದ್ರಿ ಈ ಮಾತು?
ಶಿವಶಂಕರ್ sir sir.
CPI ಇದ್ದಾರ ಅವರು?
ಹಾ ಸರ್.
ಮುಂದೆ ಈಗ ನೀವು ಏನ್ ನಿಮ್ಗೆ ಏನ್ ಬೇಕು ಈಗ ನಿಮ್ ಬೇಡಿಕೆ?
ಸರ್, ನನಗೆ ಕಾನೂನು ಪ್ರಕಾರವಾಗಿ ನ್ಯಾಯ ಕೊಡಿಸ್ಬೇಕು. ನನ್ಗೆ ಮೋಸ ಆಗಿದೆ ಸರ್. ಅವ್ರು ನನ್ಗೆ ಮೋಸ ಮಾಡ್ಬಿಟ್ಟು ಇವಾಗ ಫೋನ್ ಎಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ ಸರ್ ನಂದು ನಂಬರ್.
ಶಿವಶಂಕರ್ ಸಾಹು ಅವರು. ಅವರು ನನಗೆ ಏಕವಚನಲ್ಲಿ ಬಾಯಿಗೆ ಬಂದಾಗ ಬೈದ್ಬಿಟ್ಟು.